Wayanadu ಭೂ ಕುಸಿತ ದುರಂತದಲ್ಲಿ 360 ಮಂದಿ ಸಾವನ್ನಪ್ಪಿದ್ದಾರೆ. ನೋಡಿ, ಕ್ಷಣ ಕ್ಷಣಕ್ಕೂ ಅಲ್ಲಿ ಆತಂಕ ಜಾಸ್ತಿ ಆಗ್ತಾ ಇದೆ. ಚೂರಲ್ಮಲೈ ಮತ್ತು ಮುಂಡಕೈನಲ್ಲಿ ಶೋಧ ಮುಂದುವರೆದಿದೆ. 360ಕ್ಕಿಂತ ಅಧಿಕ ಮಂದಿ ಸಾವನ್ನಪ್ಪಿದ್ದಾರೆ. ಚಾಲಿಯಾರ್ ನದಿಯಲ್ಲಿ ಈಗ ಮತ್ತೆರಡು ಶವಗಳು ಪತ್ತೆಯಾಗಿದ್ದಾವೆ. ನೋಡಿ, ಈಗ ಕಂಪ್ಲೀಟ್ ಆಗಿ ಚೂರಲ್ಮಲೈ, ಮುಂಡಕೈ, ಮೆಪ್ಪಾಡಿ, ನುಲ್ಪುಜಾ ಈ ಎಲ್ಲ ಗ್ರಾಮಗಳು ಮ್ಯಾಪ್ನಲ್ಲಿ ಹುಡುಕೋಕೆ ಸಿಗ್ತಾ ಇಲ್ಲ ನಮಗೆ, ಕಣ್ಮರೆ ಆಗಿಬಿಟ್ಟಿದ್ದಾವೆ. ಬರೀ ಅಲ್ಲಿ ಅವಶೇಷಗಳು ಸಿಗ್ತಾ ಇದ್ದಾವೆ. 600ಕ್ಕಿಂತ ಹೆಚ್ಚು ಮನೆಗಳು ಸರ್ವನಾಶ ಆಗಿಬಿಟ್ಟಿದ್ದಾವೆ. ಶೋಧ ಕಾರ್ಯಾಚರಣೆ ವೇಳೆ ಮೃತದೇಹಗಳು ಪತ್ತೆ ಆಗ್ತಾ ಇದ್ದಾವೆ. ಅಂದರೆ ಈ ಮರದ ದಿಣ್ಣೆಗಳು ಬರ್ತಾವಲ್ಲ ತೇಲ್ಕೊಂಡು ನದಿಯಲ್ಲಿ, ಹಂಗೆ ಬರ್ತಾ ಇದ್ದಾವೆ ಅಲ್ಲಿ ಆ ಶವಗಳು. ಏನಿಲ್ಲ ಅಂದ್ರೂ ದಿನಕ್ಕೆ 20ರಿಂದ 30 ಶವಗಳು ಸಿಗ್ತಾ ಇದ್ದಾವೆ. ನೋಡಿ, ಈಗ ಮತ್ತೆರಡು ಶವಗಳು ಪತ್ತೆಯಾಗಿದ್ದಾವೆ. 360 ಸಾವಿನ ಸಂಖ್ಯೆ ಎಲ್ಲಿತ್ತು, ಎಲ್ಲಿಗೆ ಬಂತು ನೋಡಿ. ಬರೀ ಒಂದು ವಾರದಲ್ಲಿ, ಇನ್ನೊಂದು ವಾರ ಆಗಿಲ್ಲ, ಮಂಗಳವಾರ ಆಗಿದ್ದು. ಮಣ್ಣು ಎಷ್ಟು ಅಗಿತಾರೋ ಅಷ್ಟೆಲ್ಲ ಅಲ್ಲಿ ಅನಾಹುತಗಳು ಆಗಿರೋದಕ್ಕೆ ಒಂದೊಂದೇ ಒಂದೊಂದೇ ಕುರುಹುಗಳು ಸಿಗ್ತಾ ಇದ್ದಾವೆ.
ഒരു പക്ഷേ ഒന്നിച്ചൊരു കുഴിയിൽ.
ಒಂದು ಕಡೆ ಶೋಧ ಕಾರ್ಯ ನೋಡ್ತಾ ಇದ್ದೀವಿ, ಇನ್ನೊಂದು ಕಡೆ ಸಾಮೂಹಿಕ ಅಂತ್ಯಕ್ರಿಯೆ ಮಾಡಲಿಕ್ಕೆ ಯಾವ ರೀತಿ ತಯಾರಿನ ಮಾಡ್ಕೊಳ್ತಿದ್ದಾರೆ ನೋಡಿ. ಅಲ್ಲಿ ಆ ಶವಗಳನ್ನು ಗುರುತು ಹಿಡಿಲಿಕ್ಕಾಗ್ತಾ ಇಲ್ಲ, ನಮ್ಮವ್ರು ಯಾರು ಅಂಥೇಳಿ. ಯಾಕಂದರೆ ಇಡೀ ಕುಟುಂಬ, ಒಂದು ಕುಟುಂಬ 5 ಜನ ಇದ್ದರೆ ಒಂದು ಫ್ಯಾಮಿಲಿಲಿ ಎಲ್ಲರೂ ಸತ್ತು ಹೋಗ್ಬಿಟ್ಟಿದ್ದಾರೆ. ಯಾರು ಮಣ್ಣು ಮಾಡಬೇಕು? ಈಗ ರಿಲೇಷನ್ ಯಾರಾದರೂ ಇದ್ದರೆ ಎತ್ಕೊಂಡು ಹೋಗ್ತಾರೆ, ಮಣ್ಣು ಮಾಡೋಕ್ಕೂ ಜಾಗ ಇಲ್ಲ ಇಲ್ಲಿ. ಅಂದರೆ ಆ ಒಂದು ಗ್ರಾಮಗಳು ಎಲ್ಲವೂ ಈಗ ಸ್ಮಶಾನದಂತಾಗ್ಬಿಟ್ಟಿದ್ದಾವೆ. ಹಾಗಾಗಿ ಸಾಮೂಹಿಕ ಅಂತ್ಯಕ್ರಿಯೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಆ ಸಿದ್ಧತೆಗಳು ನೋಡ್ತಾ ಇದ್ದೀವಿ ನಾವು. ಯಾಕಂದರೆ 360 ಶವ, 360 ಶವದಲ್ಲಿ ನನಗನ್ನಿಸ್ತಾ ಇದೆ ಒಂದು 100 ಜನ ಅಷ್ಟೇ ಗುರುತು ಸಿಕ್ಕಿರ್ಬೋದು ಅಲ್ಲಿ. ಉಳಿದಂತೆ 200-250 ಜನ ಇನ್ನೂ ಪತ್ತೆ ಹಚ್ಚೋಕ್ಕಾಗಿಲ್ಲ. ಎಷ್ಟು ದಿನ ಅಂತ ಇಡೋಕ್ಕಾಗುತ್ತಲ್ಲಿ? ಯಾರೂ ಬರ್ತಾ ಇಲ್ಲ ನಮ್ಮವರು ಅಂಥೇಳಿ. ನೋಡಿ ಯಾವ ರೀತಿ ತೋಡಿದ್ದಾರೆ, ಗುಂಡಿ ತೋಡಿದ್ದಾರೆ. ಇಂಥ ಸಾವು ಯಾರಿಗೂ ಬರಬಾರ್ದು. ಇಡೀ ದೇಶವೇ ಕಣ್ಣೀರು ಹಾಕ್ತಾ ಇದೆ ನೋಡಿ. ಅಂತ್ಯ ಸಂಸ್ಕಾರದಲ್ಲೂ ಕೂಡ ಒಂದು ಸಲ ಜನ ಸೇರೋದಪ್ಪ, ಅದು ಅದು ವಿಧಿವಿಧಾನಗಳಿರುತ್ತೆ, ಅವ್ರದ್ದೇ ಆದಂಥ ಒಂದು ಪದ್ಧತಿ ಇರುತ್ತೆ. ಆ ಒಂದು ರೀತಿ ನೆನಪು, ಸ್ಮರಣಾರ್ಥ ಅಂತ ಹೇಳ್ತೇವಲ್ಲ, ಅದು ಕೂಡ ಸಿಗ್ತಾ ಇಲ್ಲ. ಎಲ್ಲೋ ಒಂದು ಬೆಟ್ಟದ ಪ್ರದೇಶದಲ್ಲಿ ಭೂಮಿ ಅಲ್ಲಿ ಅಗದು ಈ ರೀತಿ ಸಾಮೂಹಿಕವಾಗಿ ಎಲ್ಲರೂ ಕೂಡ ಅಂತ್ಯ ಸಂಸ್ಕಾರ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಶೋಧ ಕಾರ್ಯ ನೋಡ್ತಾ ಇದ್ದೀವಿ. NDRF, SDRF ಹಾಗೆ ನಮ್ಮ ಭಾರತೀಯ ಸೇನೆ ನಿರಂತರವಾಗಿ ನಡೆಸ್ತಾ ಇದೆ. ಕೆಲವೊಂದಿಷ್ಟು ಕಡೆಗಳಲ್ಲಿ ಕಟ್ಟಡಗಳು ಧರೆಗುರುಳಿದ್ದಾವೆ, ಮನೆಗಳು ಧರಾಶಾಹಿಯಾಗಿದ್ದಾವೆ, ಅವಶೇಷಗಳಡಿ ಇನ್ನೂ ಹಲವರು ಸಿಕ್ಕಾಕೊಂಡಿದ್ದಾರೆ ಅನ್ನೋ ಅನುಮಾನ ಇದೆ. ಕಲ್ಲು ಬಂಡೆಗಳಿದ್ದಾವೆ, ಜೊತೆಗೆ ಕಂಪ್ಲೀಟ್ ಮಣ್ಣು ಆವರಿಸಿದೆ, ಅದರಲ್ಲೂ ಕೆಸರು ಆಗಿಬಿಟ್ಟಿದೆ. ಈಗ ಚಾಲಿಯಾರ್ ನದಿ ನಿರಂತರವಾಗಿ ಭೋರ್ಗರಿತಾ ಇರೋದ್ರಿಂದಾಗಿ ಅಲ್ಲಿ ಶವಗಳು ಕೂಡ ತೇಲ್ಕೊಂಡು ಬರ್ತಾ ಇದ್ದಾವೆ. ಸಾಮೂಹಿಕ ಅಂತ್ಯಕ್ರಿಯೆ ನೋಡಿ, ಬೇರೆ ಆಪ್ಷನ್ ಇಲ್ಲ ಈಗ. ಯಾಕೆಂದರೆ ರಿಲೇಷನ್ನು, ಸಂಬಂಧಿಕರು ಬಂದಂಥವ್ರು, ಇದು ನಮ್ಮ ಸಂಬಂಧಿಕರು ಶವ ಅಂತೇಳಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಆದರೆ ಕೆಲವ್ರಿಗೆ ದಿಕ್ಕೇ ಇಲ್ಲ, ಯಾಕಂದರೆ ಇಡೀ ಕುಟುಂಬ ಅಲ್ಲಿ ಸರ್ವನಾಶ ಆಗಿದೆ. ಹಾಗಾಗಿ ಈಗ ಇದೊಂದೇ ದಾರಿ, ಸಾಮೂಹಿಕವಾಗಿ ಅಂತ್ಯಕ್ರಿಯೆಯನ್ನು ಮಾಡಬೇಕು ಅಂಥೇಳಿ. ನಾವು ಕೊರೋನಾ ಟೈಮ್ನಲ್ಲೂ ಕೂಡ ಈ ರೀತಿಯಾದಂಥ ಪರಿಸ್ಥಿತಿ ನೋಡಿರಲಿಲ್ಲ. ಅವಾಗೇನೋ ಮುಟ್ತಾ ಇರಲಿಲ್ಲ, ಟಚ್ ಮಾಡ್ತಾ ಇರಲಿಲ್ಲ, ಬಟ್ ಕುಟುಂಬಸ್ಥರ ಕಣ್ಣೆದುರಿಗಾದರೂ ಅವ್ರನ್ನ ಕಳಿಸ್ಕೊಡ್ತಿದ್ರು. ಆದರೆ ಈಗ ನೋಡಿ, ಎಲ್ಲರನ್ನೂ ಸಾಮೂಹಿಕವಾಗಿ ಒಂದೇ ಸಾರಿಗೆ ಅಂತ್ಯಕ್ರಿಯೆ ಮಾಡುವಂತಹ ಕೆಲಸಗಳು ಆಗ್ತಾ ಇದೆ. ಅಂದರೆ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇರಬೇಕು ಮತ್ತು ಅಲ್ಲಿನ ಭೀಕರತೆಗಳು ಹೇಗಿದೆ ಅನ್ನೋದಕ್ಕೆ ಈಗ ಅಂತ್ಯ ಸಂಸ್ಕಾರ ಮಾಡುವಂಥದ್ದು ಇದೆ ಅಲ್ವಾ, ಅದು ನಮಗೆ ಕಣ್ಮುಂದೆ ಕಾಣಿಸ್ತಾ ಇದೆ. ಅಲ್ಲಿಗ ಮೆಪ್ಪಾಡಿ ಆಸ್ಪತ್ರೆಯಲ್ಲಿ ಸಾಕಷ್ಟು ಜನರಿದ್ದಾರೆ, ಸಾಕಷ್ಟು ಜನ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ. ಆದರೆ ಶವಗಳು ಇಲ್ಲಿ ಅನಾಥ ಆಗಿದ್ದು ಬಹಳ ಇದೆ. 200ರಿಂದ 250 ಜನರಿಗೆ ಅಲ್ಲಿ ಯಾರೂ ದಿಕ್ಕೇ ಇಲ್ಲ. ಅಂದರೆ ಎಲ್ಲ ಕುಟುಂಬವು ಇಲ್ಲಿ ಬಲಿಯಾಗಿದ್ದಾವೆ.